ಇಲ್ಲಿ ನೋಡ್ರಿ, ಇವಾಗ ಕಡ್ಲಿಕಾಳು ಪಲ್ಯ ರೆಡಿ ಆತ್ರಿ. ಇವಾಗ ನೋಡ್ರಿಪ್ಪ, ಬದ್ನಿಕಾಯಿ ಗ್ರೇವಿ ಸಮೇತ ರೆಡಿ ಆತ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಇವಾಗ ಇದನ್ನು ಹಾಕೊಂಬಿಡಣ್ರಿ ತಡ್ಕ. ಇಲ್ಲಿ ನೋಡ್ರಿ, ಹುಳಿ ಹುಳಿ ಆಗಿ ಚಟ್ನಿ ರೆಡಿ ಆಗೈತ್ರಿ ಎಷ್ಟು. ಇವಾಗ ನೋಡ್ರಿ, ಮೆಣಸಿನ್ಕಾಯಿ ಹುರಿದು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಇಲ್ಲಿ ನೋಡ್ರಿ, ಘಮ ಘಮ ಅಂತ ಅಂದು ಸಾಂಬಾರು ರೆಡಿ ಆತ್ರಿ. ಇಲ್ಲಿ ನೋಡ್ರಿ, ಇವಾಗ ಕರ್ಚಿಕಾಯಿ ರೆಡಿ ಹಾಕತ್ರ ನಾವು.
ನಮ್ಮ ಮಮ್ಮಿ ನೋಡ್ರಿಪ್ಪ, ಇಲ್ಲಿ ದೊಡ್ಡ ಪರಾತ ಎಲ್ಲ ತುಂಬ್ತ್ರಿ.
ಬಯಕೆಯ ಅಡಿಗೆಗಳು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಇವತ್ತು ನೋಡ್ರಿಪ್ಪ, ನಾನಂತೂ ಬೈಕ್ ಅಂದರೆ ಹೊಟ್ಲಿದ್ದವರು ಬಯಸುವಂಥ ಅಡುಗೆಗಳು ನಮ್ಮ ಸ್ಟೈಲ್ ಒಳಗೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ ರೀ ನಾನು. ನನಗಂತೂ ಆ ಥರ ಅಡುಗೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನನಗೂ ಉಣ್ಬೇಕು ಅದನ್ನು ಜಲ್ದಿ ಮಾಡ್ಕೊಂಡು ಅಂತ ಅನ್ಸಾಕತೈತ್ರಿ. ಎಷ್ಟು ಇಷ್ಟ ಆಗುತ್ತಾ ಅಂತ ಹೇಳಿದ್ರೆ ಅದನ್ನ ಥಾಟ್ ನೋಡಿದ್ರಾಗ ಹೊಟ್ಟೆ ತುಂಬೇಕ್ರಿ, ಅಷ್ಟು ಇಷ್ಟ ಆಗತ್ತೆ ರೀ. ನನಗೂ ಆ ಥರದ ಅಡುಗೆ ಉಣ್ಬೇಕು ಅಂತ ಅನ್ಸಾಕತೈತ್ರಿ. ಇವಾಗ ಅದನ್ನೆಲ್ಲ ಏನೇನು ಮಾಡ್ತೀನಿ ನಾನು ಅಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿಪ್ಪ, ಫಸ್ಟಿಗೆ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೊಂಡೆ ರೀ. ಅದ ಜಾರ್ನೊಳಗೆ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇದು ಉದ್ದಿನಬೇಳೆ ಮತ್ತು ಕಡ್ಡಿಬೇಳೆ ರೀ, ಬಜ್ಜಿ ಮಾಡಾಕ್ರಿ. ಇವನ್ನ ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಇದಕ್ಕೆ ಏನು ಮತ್ತೆ ಆ್ಯಡ್ ಮಾಡತ್ತೀನಪ್ಪ ಅಂತ ಹೇಳಿದ್ರೆ, ಉಳ್ಳಾಗಡ್ಡಿ ರೀ, ಕೊತ್ತಂಬರಿ, ಕರಿಬೇವು, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ ರೀ, ಆಮೇಲೆ ಕಡೆ ಜೀರಿಗೆ, ಇದಿಷ್ಟು ಹಾಕಿ ಬ್ಯಾಳೆ ಒಳಗೆ ಮಿಕ್ಸಿ ಮಾಡಿ ಇಟ್ಬಿಡ್ತೀನಿ ರೀ. ಬಜ್ಜಿ ಹಿಟ್ಟು ಇದು. ಈಗ ಫಸ್ಟಿಗೆ ನಾನು ಏನು ಮಾಡ್ತೀನಪ್ಪ ಪಲ್ಯ ಅಂತ ಹೇಳಿದ್ರೆ, ಮೊಳಕೆ ಕಾಳು ರೀ. ಹೊಟ್ಲಿದ್ದವರು ಮೊಳಕೆ ಕಾಳು ಪಲ್ಯ ಎಲ್ಲರೂ ಹೊಟ್ಲಿದ್ದವ್ರು ಅಂತಲ್ಲ, ಮತ್ತು ಸ್ಪೆಷಲಿ ಹೊಟ್ಲಿದ್ದವರು ಮೊಳಕೆ ಕಾಳು, ಹಸಿ ಮೊಳಕೆ ಕಾಳು ತಿಂದ್ರಂತೂ ಇನ್ನೂ ಟೇಸ್ಟ್ ರೀ. ಅದ್ರದ್ದು ಮಾಡ್ತೀನಿ ರೀ ನಾನು. ಸಲಾಡ್ ಅಂತಾರಲ್ಲ, ಪಚ್ಚಡಿ ಅಂತೀವಲ್ಲ ನಮ್ಮ ಕಡೆ, ಆ ಥರ ಮಾಡ್ತೀನಿ ನಾನು. ಇವಾಗ ಸ್ವಲ್ಪ ಹೆಸರು ಕಾಳಿಂದ, ಮೊಳಕೆ ಕಾಳಿಂದ ಪಲ್ಯ ಮಾಡ್ಕೊಂಬಿಡನ್ರಿ. ಭಾಳ ಅಂದ್ರೆ ಭಾಳ ಹೆಲ್ದಿ, ಭಾಳ ಚಲೋ ರೀ ಇದು ಹೊಟ್ಲಿದ್ದವ್ರು ತಿಂದ್ರ ಅಂತ ಹೇಳಿದ್ರೆ. ಮಕ್ಕಳು ಗುಂಡು ಗುಂಡಾಗಿ ಕೊಡ್ತಾವ್ರಿ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ. ಕರ್ಬೇವಿನ ಭಾಳ ಹೆಲ್ತಿ, ಭಾಳ ಚಲೋ ರೀ. ಕರ್ಬೇ ಅಂತೀವಲ್ರಿ, ಹಸಿ ತಿಂದ್ರಂತ್ರಿ ಇನ್ನೂ ಟೇಸ್ಟ್, ನಮ್ಮ ಹೊಟ್ಟೆಗಿನ ಹಳ್ಳ ಕರಗ್ತೈತಂತ್ರಿ ಕರ್ಬೇ, ಅಷ್ಟು ಚಲೋ ಅಂತ್ರಿ ಕರ್ಬೇವು. ಮತ್ತೆ ಕೂದ್ಲ ಬರ್ತಾವಂತ್ರಿ ಹಸಿ ಕರಿಬೇವು ತಿಂದಿ ಅಂದ್ರ, ಕೂದ್ಲ ಉದ್ರಂಗಿಲ್ಲ ಅಂತ್ರಿ. ನಾವೇನ್ ಮಾಡ್ತೀವಿ, ಕೊಬ್ಬರಿ ಒಳಗೆ ಕಾಸ್ಕೊಂಡು ಇಟ್ಕೊಂಡಿರ್ತೀರಿಪ್ಪ.
ಹಸುರಾಗ್ಬೇಕು ಮಮ್ಮಿ ಎಣ್ಣೆ ಅದ, ಅವಾಗ ಅಲ್ಲಿವರೆಗೂ ಕಾಯಿಸ್ಕೊಂಡು ಒಂದು ಬಾಟ್ಲಿ ಹಾಕೊಂಡು ಈಗ ನೋಡ ತೊಗೊಂಬಂದು ಕೊಡತ್ತದ.
ಹಚ್ಕೋಬೇಕದ. ಹೌದು, ಆರಿಪ್ ಒಂದು ಆಗೈತ್ರಿ. ಈಗ ಅದು ಎಣ್ಣೆ ಮಾಡಿಡ್ಬೇಕ್ರಿಪ್ಪ. ಮತ್ತೆ ಕರಿಬೇವಿಲ್ಲ, ಇದು ಇಲ್ಲ, ಎಣ್ಣೆ ಇಲ್ಲ, ಎಣ್ಣೆ ತರ್ಬೇಕು ಅದನ್ನ ನಮಗೆ ಹಚ್ಕೊಳಕೈತಿ.
ಕೂದಲೆಲ್ಲ ಉದ್ರಾತ್ ಬಿಟ್ಟಾವ ನನಗೆ.
ತೊಗೊಂಬರ್ತೀನಿ ತಡಿ ಇವತ್ತು ಕರಿಬೇವು ತೊಗೊಂಬರ್ತೀನಿ. ಚಲೋದು ದಪ್ಪಂದು ಕರಿಬೇವು ನೋಡಿ ತೊಗೊಂಬರ್ತೀನಿ.
ಗಿಡನೇ ಐತಿಲ್ಲವ ನಮ್ದು.
ಅದೇನು ಚಲೋ ಐತಿ ಬಿಡಮ್ಮ.
ಅದ ಚಲೋ ಇನ್ನ.
ಇವಾಗ ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪ ನಾ ಹೆಚ್ಚಿಟ್ಕೊಂಡ್ಬಿಟ್ಟಿರೋ ಮಕ್ಕಳೇ, ಎಲ್ಲದಕ್ಕೂ ಬೇಕಾಗುತ್ತಂತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ ಸ್ವಲ್ಪ.
ಈಗ ಹಾಕ್ತೀಯಾ ಮಮ್ಮಿ?
ಹಾಕ್ಬಿಡ್ತೀನಿ ಸ್ವಲ್ಪ ರೀಪ, ಭಾಳ ಖಾರ ಐತಿದೆ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಪುಡಿ ಹಾಕೀನಿ ರೀ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಗುರೆಳ್ಳು ಪುಡಿ ಹಾಕೊಳ್ಳೋಣ. ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿ ರೀ ಅದು. ಆಮೇಲೆ ಕಡೆ ಇವು ಮೊಳಕೆ ಹೊಡೆದಂಥ ಕಾಳು ರೀ. ಬೆಳಗ್ಗಿನ ತೊಳೆದು ನಾನು ನೀರು ಬಸಿಗೆ ಇಟ್ಬಿಟ್ಟಿದ್ದೆ ರೀ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ನೋಡಿರಿ, ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಬಿಡೋಣ. ಭಾಳ ನೀರು ಏನು ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋಣ. ಇಷ್ಟ ನೀರು ಹಾಕೊಳ್ಳೋಣ. ಇದು ಸ್ವಲ್ಪ ನೀರು ಹೋಗೋವರೆಗೂ ಕುದಿಸ್ಕೊಳ್ಳೋಣ ಇದನ್ನು.
ನಾವು ನಿನ್ನೆ ಗಡಿಯಾರ ಆರ್ಡರ್ ಮಾಡಿದ್ವಿ ರೀ. ಮಾಡೇ ಒಂದು 8-10 ದಿನ ಆಗೈತ್ರಿ. ನಿನ್ನೆ ಬಂದಿತ್ತ, ಹಾಕೇವಿ ಇಲ್ಲಿ. ಮೂರು ಮನಿಗೆ ಒಂದೊಂದು ಗಡಿಯಾರ ರೀ ನಮ್ದು. ಮೂರು ರೂಮಿಗೆ ಒಂದೊಂದು ಗಡಿಯಾರ ರೀ.
ಇಲ್ಲಿ ಕಡ್ಲಿ ಪಲ್ಯ ಮಾಡಾಕ್ರಿ. ಕಡ್ಲಿ ಕುದಿಸಿಟ್ಕೊಂಡಿನ್ರಿ ನಾನು. ಸ್ವಲ್ಪ ಜೀರಿಗೆ ಹಾಕೊಂಬಿಡೋಣ. ಎಣ್ಣೆ ಕಾಯ್ಕಿಟ್ಟಿನಿ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಒಂಚೂರು ಫ್ರೈ ಆಗಲಿ. ಇದಕ್ಕೆ ತುರಿದಂಥ ಕೊಬ್ಬರಿ ಹಾಕೊಳ್ಳೋಣ. ಇದು ಗುರಾಳ್ ಪುಡಿ ಹಾಕಲ್ರಿ, ಸ್ವಲ್ಪ ತುರಿದಿಟ್ಟಿದ್ದು ಕೊಬ್ಬರಿ ರೀ. ಆಮೇಲೆ ಕಡೆ ಇದನ್ನ ಹಾಕೊಳ್ಳೋಣ, ಅರ್ಶಿನ ಪುಡಿ ಹಾಕೊಳ್ಳೋಣ. ಅರ್ಶಿನ ಪುಡಿ ಹಾಕೊಳ್ಳೋಣ. ಆಮೇಲೆ ಕಡೆ ಒಣ ಖಾರ ಪುಡಿ ಹಾಕ್ತೀನಿ ರೀ. ಅದಕ್ಕೆ ಹಸೆ ಖಾರ ಹಾಕಂಗಿಲ್ಲ ರೀ, ಒಣ ಖಾರ ಹಾಕ್ತೀನಿ ರೀ.
ಕೆಂಪ್ ಕೆಂಪಾಗ ಮಾಡ.
ಕೆಂಪು ಕೆಂಪ ಮಾಡೋಣ ಅದನ್ನ. ಹಾಕೋಣ ನೋಡಿ, ಹಾಕೋಣ ಆಮೇಲೆ ಹದಿಲ್ಲ ಸಾಕು ಈಗ ಅಷ್ಟು. ಅದಕ್ಕೆ ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ. ಈಗ ಕಡ್ಲಿ ಹಾಕೊಂಬಿಡೋಣ ಈಗ ಅದ್ರೊಳಗೆ. ನೋಡು, ಇದೊಂಥರ ಟೇಸ್ಟ್ ಸೂಪರ್ ಆಗಿರ್ತೈತಿ.
ಹ್ಞೂ.
ಇಲ್ಲಿ ನೋಡ್ರಿ, ಕಡ್ಲಿ ನಾನು ಕುದಿಸಿಟ್ಕೊಂಡೇನಿ ಅದೇ ಈ ರೀತಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ. ಈಗ ಮಿಕ್ಸ್ ಮಾಡೋಣ. ಇದಕ್ಕೂ ಗುರಾಳ್ ಪುಡಿ ಹಾಕಿದ್ರೆ ನಡಿತೈತ್ರಿ. ನಾನು ಕೊಬ್ಬರಿ ಹಾಕಿ ಮಾಡಾಕತ್ತೀನಿ ರೀ, ಅಂದ್ರೆ ಟೇಸ್ಟ್ ಭಾರಿ ಆಗತ್ತೆ ರೀ ಇದು. ಈ ಥರ ಮಾಡಿದ್ವಿ ಅಂತ ಹೇಳಿದ್ರೆ. ಇದು ಸ್ವಲ್ಪ ಕುದಿಯೋವರೆಗೂ ಮುಚ್ಚಿಬಿಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಕಡ್ಲಿ ಕಾಳು ಪಲ್ಯ ರೆಡಿ ಆತ್ರಿ. ನೀವು ಸಣ್ಣ ಕಡ್ಲಿ ಇದ್ರೆ ಹಾಕೋರಿ, ದೊಡ್ಡ ಕಡ್ಲಿನೂ ಇದ್ರೂ ಹಾಕ್ಯಂದು ಮಾಡ್ಕೋಬೋದು, ಟೇಸ್ಟ್ ಆಗತ್ತೆ ರೀ. ನೋಡಿರಿ, ಇವಾಗ ಇಳಿಸ್ಕೊಂಬಿಡೋಣ. ಈಗ ಮತ್ತೊಂದು ನಾನು ಡಬ್ರಿ ಕಾಯ್ಕಿಟ್ಟೀನಿ ರೀ, ಎಣ್ಣೆ ಹಾಕೊಳಕತ್ತೀನಿ ರೀ. ಈಗ ಅದಕ್ಕೆ ಏನಪ್ಪ ಅಂದ್ರೆ ಸ್ಪೆಷಲ್ ಬದ್ನಿಕಾಯಿ ರೀ. ನಮ್ಮ ಕಡೆ ಅಂತೂ ಬದ್ನಿಕಾಯಿ ಪಲ್ಯ ಎಲ್ಲ ಒಂದು ಪ್ರತಿಯೊಂದು ಕಾರ್ಯಕ್ಕೂ, ಪ್ರತಿಯೊಂದು ಶುಭ ಕಾರ್ಯಕ್ಕೂ ಬದ್ನಿಕಾಯಿ ಇದ್ದೇ ಇರ್ತೈತಿ.
ಬದ್ನಿಕಾಯಿ ಎಣ್ಣೆಗಾಯಿ
ಒಂದು ದೇವ್ರು ಮಾಡಲಿ ಏನೋ ಮಾಡಿದ್ರು ಬದ್ನಿಕಾಯಿ ಬೇಕಾರಿ ಈ ಕಡೆ. ಹಾಗಾಗಿ ನಾನು ಬದ್ನಿಕಾಯಿ ಪಲ್ಯ ಮಾಡತ್ತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳ್ಳೋಣ, ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ.
ಮಿಕ್ಸ್ ಮಾಡ್ದಂಗೆ.
ಈಗ ಹಸೆ ಖಾರ ಹಾಕೊಳ್ಳೋಣ ಸ್ವಲ್ಪ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಇದು ನಮ್ದು ಅರಿಶಿನ ಜಾಸ್ತಿ ಅರ್ಶಿನ ಇಲ್ರಿಪ್ಪ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕೊಂತೀನಿ ನಾನು ಅರ್ಶಿನ ಪುಡಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ, ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಗುರೆಳ್ಳು ಪುಡಿ ಹಾಕೊಳ್ಳೋಣ ಇನ್ನೊಂದು ಸ್ವಲ್ಪ. ಆಮೇಲೆ ಕಡೆ ಅರ್ಧ ಎಣ್ಗಾಯಿ ರೀ, ಬದ್ನಿಕಾಯಿ ಎಣ್ಗಾಯಿ, ಅರ್ಧ ಎಣ್ಗಾಯಿ ಪಲ್ಯ ಅಂತೀವಲ್ರಿ, ಆ ಥರ ಮಾಡತ್ತೀನಿ ರೀ. ಈಗ ಇದನ್ನು ಹಾಕಿ ಮಿಕ್ಸ್ ಮಾಡೋಣ.
ಎಲ್ಲ ಹಾಕಿನ ಮಿಕ್ಸ್ ಮಾಡಿಟ್ಟೆ ಮಮ್ಮಿ.
ಅಂದ್ರೆ ಚಲೋ ಆಗುತ್ತೆ. ಮತ್ತು ಎಣ್ಣೆ ಒಳಗೆ ಕುದ್ದೈತಲ್ಲ ಎಲ್ಲ ಖಾರ ಗುರೆಳ್ಳು ಪುಡಿ ಅದೆಲ್ಲ, ಮತ್ತೊಂದು ಸ್ವಲ್ಪ ಗುರೆಳ್ಳು ಪುಡಿ ಏನಕೈತಿ, ಎಣ್ಣೆ ಎಣ್ಣೆ ಬಿಡ್ತೈತಿ.
ಹೌದು.
ಈಗ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಕುದಿಸ್ಕೊಂಬಿಡೋಣ.
ಚಲೋ ಆಕೈತಿ ಬದ್ನಿಕಾಯಿ ಪಲ್ಯನೂ.
ಮಸ್ತ್ ಆಕೈತಿ. ಅದ್ರಾಗ ಅರ್ಧ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಅಂತ ಟೇಸ್ಟ್ ಸೂಪರ್. ಈಗ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ, ಕುದಿಯೋಷ್ಟು ಬದ್ನಿಕಾಯಿ. ನಮಗೆ ಗಂಡಿದ್ರೆ ಸೇರಿಕೆ ಆಗಂಗಿಲ್ಲರಿಪ್ಪ, ಅದು ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಜಾಸ್ತಿನ ಹಾಕೀನಿ ರೀ ನಾನು ನೀರು. ಈಗ ಅದು ಕುದೀಲಿ.
ನೆಕ್ಸ್ಟ್ ಏನು ಮಮ್ಮಿ ಈಗ?
ನೆಕ್ಸ್ಟ್ ಇದು ಮಾಡ್ತೀನಿ ಮಾ, ಏನಂದ್ರೆ ಒಗ್ಗರಣೆನ ಮಾಡ್ತೀನಿ. ಚಿತ್ರಾನ್ನ ನಮ್ದಂತ ಸ್ಪೆಷಲ್ ಅದ ಚಿತ್ರಾನ್ನ.
ಒಗ್ಗರಣೆನಾ?
ರಾತ್ರಿ ಅನ್ನ ಉಳಿತಂದ್ರೆ ಸ್ಪೆಷಲ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಹೋಟ್ಲಿದ್ರೆ ಇದು ತುಂಬ ಸ್ಪೆಷಲ್. ಹಾಂ, ಡಿಫ್ರೆಂಟ್ ಅದ್ರೊಳಗನ.
ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಅದ್ರೊಳಗೆ.
ಈಗ ಏನು ಮಾಡ್ತೀನಪ್ಪ ಅಂದ್ರೆ ಎಣ್ಣೆ ಕಾಯ್ಕಿತೀನಿ ಮೈಗಿಲ್ಲಿ.
ಹಾಂ ಹಾಂ.
ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಬಿಡೋಣ.
ಅದು ಬಾಳ್ಗಿ ಜಲ್ದಿ ಕಾಯ್ತೈತಿ.
ಕಾಯ್ತೈತಿ. ಆಮೇಲೆ ಕಡೆ ಒಂದೆರಡು ಕಡ್ಲಿ ಬೇಳೆ ಹಾಕೋಣ, ಒಂದೆರಡು ಉದ್ದಿನ ಬೇಳೆ ಹಾಕೊಳ್ಳೋಣ.
ಇದು ಹಾಕಲ್ಲ ನಾವು.
ಆಮೇಲೆ ಕಡೆ ಶೇಂಗಾ ಬೀಜ ಹಾಕೊಳ್ಳೋಣ. ಶೇಂಗಾ ಬೀಜ ಹಾಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಸ್ವಲ್ಪ ಕಡ್ಲಿ ಬೀಜ ಅದೆಲ್ಲ. ಒಂದು ಮೆಣಸಿನ್ಕಾಯಿ ಹೆಚ್ಚಾಕೋಣ, ಜವಾರಿಕಾಯಿ ಅದು. ಅದ್ರಾಗ 4 ತುಂಡು ಮಾಡಿ ನಾನು. ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ, ಉಳ್ಳಾಗಡ್ಡಿ ಹಾಕೊಳ್ಳೋಣ ಒಂದಿಷ್ಟು. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡೋಣ. ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡೋಣ. ಅನ್ನ ಮೊದಲ ಮಾಡಿಟ್ಕೊಂಡಿವ್ರಿ ನಾವು, ಇವಾಗ ಮಿಕ್ಸ್ ಮಾಡ್ದಷ್ಟೇ ರೀ. ಈಗ ಅನ್ನ ಹಾಕೊಂಬಿಡೋಣ. ಅನ್ನ ಮೊದಲ ಮಾಡಿಟ್ಕೊಂಡದೈತ್ರಿ, ಒಗ್ಗರಣೆ ಹಾಕೋದಷ್ಟೇ ರೀ. ಈಗ ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಅನ್ನ ಒಗ್ಗರಣೆನ ರೆಡಿ ಆತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಪುಳಿಯೋಗರೆ ಮಾಡ್ಕೊಳ್ಳೋಣ. ಈಗ ಪುಳಿಯೋಗರೆ ಒಂದು ಮಾಡ್ಕೊಂಡ್ವಿ ಅಂದ್ರೆ ಅನ್ನದ್ದು ಮುಗಿತೈತಿ, ಮೊಸರನ್ನ ಮಾಡ್ತೀನಿ ರೀ ಲಾಸ್ಟಿಗೆ. ಇವಾಗ ನೋಡ್ರಿಪ್ಪ, ಬದ್ನಿಕಾಯಿ ಗ್ರೇವಿ ಸಮೇತ ರೆಡಿ ಆತ್ರಿ. ನಿಮಗೆ ಬೇಕಂದ್ರೆ ಗ್ರೇವಿದು ಬೇಕಂತ ಹೇಳಿದ್ರೆ ಜಾಸ್ತಿ ನೀರು ಹಾಕ್ರಿ, ಬೇಡ ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ಬಿಡ್ರಿ. ನಮಗೆ ಇದ್ರ ಗ್ರೇವಿ ಅಂದ್ರೆ ಭಾಳ ಇಷ್ಟ ರೀ ಬದ್ನಿಕಾಯ್ದು. ಹಾಗಾಗಿ ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು. ಈಗ ಆಫ್ ಮಾಡ್ಕೊಂಬಿಡೋಣ ಗ್ಯಾಸ್. ಈಗ ಪುಳಿಯೋಗರೆ ಮಾಡ್ಕೊಂಬಿಡೋಣ.
ಇಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾಯ್ತ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಪುಳಿಯೋಗರೆದು ಮಸಾಲೆ ಹಾಕೊಂಬಿಡಣ್ರಿ. ಇದಕ್ಕೆ ಬೇಕು ಅಂತ ಹೇಳಿದ್ರೆ ನೀವು ಏನು ಮಾಡಿಪ್ಪ ಅಂದ್ರೆ ಸ್ವಲ್ಪ ಉಪ್ಪು, ಆಮೇಲೆ ಕಡೆ ಖಾರ ಅದು ಆ್ಯಡ್ ಮಾಡ್ಕೊಳ್ರಿ, ಅಂದ್ರೆ ಟೇಸ್ಟ್ ಆಗುತ್ತೆ ರೀ. ಸ್ವಲ್ಪ ಖಾರ ಕಡಿಮೆ ಇರ್ತೈತೆ ರೀ, ಹಾಗಾಗಿ ಉಪ್ಪು ರೀ, ಆಮೇಲೆ ಕಡೆ ಸ್ವಲ್ಪ ಖಾರ, ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಬೇಕ್ರಿ. ಈಗ ಈಗೇನು ಮಾಡಂತಂದ್ರೆ ಅನ್ನ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ಏನು ಹಾಕಂಗಿಲ್ಲ ರೀ ಮತ್ತು ನಾನು, ಇಷ್ಟ ಟೇಸ್ಟ್ ಆಗುತ್ತೆ ರೀ. ಈಗ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ನಬಿಲ್ ಏನು ಅನ್ನಕತ್ತಾನಮ್ಮ? ದೀದಿ ವಾಸನೆ ಹೋಗಿರ್ಬೇಕು ಹಂಗಾದ್ರೆ ಆಯ್ತದ ಪಾಪ.
ಏನು ಮಾಡತ್ತೀರಿ ಏನು ಮಾಡತ್ತೀರಿ?
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಇವಾಗ ಹಸಿ ಮೊಳಕೆ ಕಾಳಿಂದು ಪಚಡಿ ರೀ. ಯಾವ ಮೊಳಕೆ ಕಾಳಾದ್ರೂ ತಗೋರಿ ನೀವು, ಚಲೋ ಆಗುತ್ತೆ. ಆಮೇಲೆ ಕಡೆ ಉಳ್ಳಾಗಡ್ಡಿ ರೀ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಒಂದು ಸ್ವಲ್ಪ ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಹಾಕಿ ಆಮೇಲೆ ಕಡೆ ಒಣ ಖಾರ, ಒಣ ಖಾರ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಭಾಳ ಟೇಸ್ಟ್ ಆಗುತ್ತೆ ರೀ ಇದಂಕಾರ ಪಚಡಿ, ಸೂಪರ್ ಆಗಿರ್ತೈತೆ ರೀ. ಆಮೇಲೆ ಕಡೆ ಎಣ್ಣೆ ಹಾಕೊಳ್ಳೋಣ ರೀ. ಗುರಳ್ ಪುಡಿ ಹಾಕ್ಲೇನು ಒಂದು ಸ್ವಲ್ಪ?
ಹಾಕಿ.
ಚಲೋ ಆಗತ್ತೆ. ಗುರಳ್ ಪುಡಿ ಹಾಕಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಸ್ವಲ್ಪ ಗುರಳ್ ಪುಡಿ ಹಾಕೊಳ್ಳೋಣ ಅದ್ರಾಗ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗುತ್ತೆ. ಗುರಳ್ ಪುಡಿ ನಿಮಗೆ ಸಿಗ್ತಾವ್ರಿ, ಆಸಾನಾಗಿ ಸಿಗ್ತಾವ್ರಿ. ಇದ್ರೊಳಗೆ ಅಂಗಡಿ ಒಳಗೆ ರೀ ಹೋಗಿ ಗುರಳ್ ಕೊಡ್ರಿ ಅಂತ ಹೇಳಿದ್ರೆ ಕೊಡ್ತಾರೆ. ಒಂದು ನಮ್ಮ ಕಡೆ ಅಂತೂ ಗುರಳ್ ಅಂತಾರೆ, ಒಂದೊಂದು ಕಡೆ ಏನೋ ಹುಚ್ಚೆಳ್ಳು ಏನೋ ಅಂತಾರಲ್ರಿ, ಅದಂತಾರೆ ಏನೋ ನೋಡ್ರಿ, ನನಗೂ ಗೊತ್ತಿಲ್ಲ ಮತ್ತೆ ಅಂತಿರ್ತಾರೆ ಒಂದೊಂದು ಕಡೆ. ಈಗ ಇದನ್ನ ಏನು ಮಾಡಂತಂದ್ರೆ ಮಿಕ್ಸ್ ಮಾಡ್ಕೊಂಬಿಡೋಣ. ರೊಟ್ಟಿ ಒಳಗೆ ಅನ್ನ ಬೇಳೆ ಸಾರು ಒಳಗೆ ಅಂಕಾರ ಸೂಪರ್ ಇದು. ರೆಡಿ ಆಯ್ತು ನಮ್ಮ ಪಚಡಿ. ಇಲ್ಲಿ ನೋಡ್ರಿ, ಇವಾಗ ಮೊಸರನ್ನ ಮಾಡ್ಕೊಳಕ್ಕೆ ಇಲ್ಲಿ ಮೊಸರು ಹಾಕೊಂಡೇನು ನಾನು ಒಂದು ಕಪ್ನಷ್ಟು ರೀ. ಈಗ ಇದನ್ನ ಏನು ಮಾಡಪ್ಪ ಅಂತಂದ್ರೆ ಮಿಕ್ಸ್ ಮಾಡ್ಕೊಳನ್ರಿ ಇದನ್ನ. ಇದಕ್ಕೆ ಒಂದು ತಡ್ಕ ಕೊಡ್ತೀನಿ ರೀ, ಅಂದ್ರೆ ಒಗ್ಗರಣೆ ಕೊಡ್ತೀನಿ ರೀ ಇದಕ್ಕೆ. ಮೊಸರನ್ನಕ್ಕೆ ಒಂದು ಒಗ್ಗರಣೆ ಅಂದ್ರೆ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ ಅದು. ಇದನ್ನ ಹಂಗಾನು ಮಾಡ್ಬೋದು ನಾವು, ಇದ್ರೊಳಗೆ ಬೆಳ್ಳುಳ್ಳಿ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಕೊತ್ತಂಬರಿ ಹಾಕಿ ಮಾಡ್ಬೋದು ರೀ, ಅದು ಟೇಸ್ಟ್ ಆಗುತ್ತೆ. ಆದ್ರೆ ನಾನು ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಟ್ವಿ ಅಂತಂದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಹಂಗೆ ಮಾಡ್ತೀನಿ ರೀ ನಾನು ಇದನ್ನು ಮೊಸರನ್ನ ರೀ. ಈಗ ಇದ್ರೊಳಗನ ನೀವು ಬೆಳ್ಳುಳ್ಳಿ ಅದೆಲ್ಲ ಹಾಕೊಂಡು ಉಣ್ಬೋದು ರೀ, ನಡಿತೈತಿ. ಇಲ್ಲ ಹಾಕ್ತೀನಿ ರೀ ಒಂದೆರಡು ಹಾಕಿ ಆಮೇಲೆ ಕಡೆ ಬೇಕಂದ್ರೆ ತಡ್ಕ ಕೊಡ್ತೀನಿ ರೀ ಒಂದಿಷ್ಟು. ಇಲ್ಲಿ ನೋಡಿರಿ, ಸಣ್ಣಗೆ ಕಟ್ ಮಾಡಿದಂಥ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ ಇದಕ್ಕೆ. ಉಪ್ಪು ಹಾಕೊಂಡು ಈಗ ಮಿಕ್ಸ್ ಮಾಡೋಣ ರೀ ಇದನ್ನ. ಈಗ ಒಂದು ತಡ್ಕ ಕೊಡ್ತೀನಿ, ಅಂದ್ರೆ ಸಾಸ್ವೆ ಜೀರಿಗಿದ್ರಿ ಟೇಸ್ಟ್ ಆಗತ್ತೆ ರೀ.
ಇವಾಗ ಮಿಕ್ಸ್ ಮಾಡಿದ್ನಲ್ರಿ. ಈಗ ಇದನ್ನು ಪಕ್ಕಕ್ಕಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡಣ್ರಿ. ಈಗ ಅದಕ್ಕೊಂದು ಒಗ್ಗರಣೆ ಕೊಡೋಕೆ ಏನು ಮಾಡಣಪ್ಪ ಅಂದ್ರೆ ನಾನು ಒಂದು ಡಬ್ರಿ ಕಾಯಿ ಕಟ್ಟೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡಣ್ರಿ. ಅದಕ್ಕೆ ಎಣ್ಣೆ ಕಾಯ್ತಂತ ಹೇಳಿದ್ರೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ತಳಕಾಯಿ ಇದನ್ನು ಕೊಡ್ಬೇಕ್ರಿಪ್ಪ. ಒಣಕಾಯಿ ಇದ್ದು ಅಂದ್ರೆ ಚಲೋ ಆಗತ್ತೆ ರೀ, ಅಂದ್ರೆ ಚಂದ ಕಾಣಿಸ್ತೈತೆ ಅಂತ ರೀ. ನಮ್ಮ ಮನೆಯೊಳಗೆ ಒಣ ಮೆಣಸಿನ್ಕಾಯಿನ ಇಲ್ಲ ರೀ, ಹಾಗಾಗಿ ಹಸೆಕಾಯಿ ತೊಗೊಂಡೀನಿ ನಾನು ಇವತ್ತು. ಹಸೆಕಾಯಿ ತೊಗೊಂಡ್ರ ಆತಂತ ಅಂದು ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಚಟಪಟ ಅಂತ ಅಂದ್ವಂದ್ರೆ ಒಂದೆರಡು ಕಡ್ಲಿಬೇಳೆ ಹಾಕೊಳ್ಳೋಣ ಅದಕ್ಕೆ. ಒಂದೆರಡು ಕಡ್ಲಿಬೇಳೆ, ಆಮೇಲೆ ಕಡೆ ಒಂದೆರಡು ಉದ್ದಿನ ಬೇಳೆ ರೀ. ಇದು ಚಲೋ ಫ್ರೈ ಆದ್ವಂತ ಹೇಳಿದ್ರೆ ಸ್ವಲ್ಪ ಸ್ಲೋ ಇಡುವಂಥದ್ದು ಗ್ಯಾಸ್. ಈಗ ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಒಣಕಾಯಿ ಹಾಕೊಳ್ರಿ ನೀವು, ನಾನು ಇಲ್ಲಿ ಹಸಿಕಾಯಿ ಹಾಕೊಳಕತ್ತೀನಿ. ಆಮೇಲೆ ಕಡೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ ರೀ. ಒಂದೆರಡು ಗೋಡಂಬಿ ರೀ, ಗೋಡಂಬಿ ಹಾಕೊಳ್ಳೋಣ. ಇದನ್ನು ಸ್ವಲ್ಪ ತಣ್ಣಗಾಕ ಇಟ್ಬನ್ರಿ, ಗ್ಯಾಸ್ ಆಫ್ ಮಾಡಿ. ಯಾಕೆ ತಣ್ಣಗೆ ಇಡ್ಬೇಕಪ್ಪ ಅಂತ ಹೇಳಿದ್ರೆ ಮೊಸರು ಒಡೆದು ಬಿಡೋದ್ರಿ ಇದು ಸುಟ್ಟು ಸುಡೋದು ಹಾಕಿದ್ನಿ ಅಂದ್ರೆ. ಹಾಗಾಗಿ ಸ್ವಲ್ಪ ತಣ್ಣಗೆ ಹಾಕಿದ ಮೇಲೆ ಮೊಸರು ಅನ್ನದೊಳಗೆ ಹಾಕೋದ್ರಿ ಇದು. ಇವಾಗ ಇದನ್ನು ಹಾಕೊಂಬಿಡೋಣ ತಡ್ಕ ಹಾಕೊಂಡು ಈಗ ಏನು ಮಾಡೋಣಪ್ಪ ಅಂದ್ರೆ ಚಲೋ ಹೊತ್ನಾಗೆ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಈಗ ಮಿಕ್ಸ್ ಮಾಡೋಣ. ಇವಾಗ ಏನು ಮಾಡೋಣಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ ಸ್ಪೆಷಲ್ ಕರ್ಚಿಕಾಯಿ ರೀ. ಸ್ವೀಟ್ ಅಂತ ಬಂದಾಗ ಕರ್ಚಿಕಾಯಿ ಮಾಡ್ಕೊಂಬಿಡೋಣ ರೀ. ಕರ್ಚಿಕಾಯ್ದು ಸೂಸ್ಲ ಅಂತ ನಮ್ಮದು ಮೊದಲ ರೆಡಿ ಐತಿ ಫ್ರೆಂಡ್ಸ. ನಾ ಮೊನ್ನೆ ಮಾಡಿಟ್ಟಿದ್ದು ಅದೆಲ್ಲದಕ್ಕೂ ಉಪಯೋಗ. ತುಂಬಿ ಚೊಂಗೆಕನು, ಆಮೇಲೆ ಕಡೆ ಸಪ್ಪನ್ ಚೊಂಗ್ಯಕ್ಕೆ ಮೇಲೆ ಹಾಕೊಂಡು ತಿನ್ನೋದಕ್ಕೂ, ಆಮೇಲೆ ಕಡೆ ಕರ್ಚಿಕಾಯಿ ಮಾಡೋಕನು ಎಲ್ಲದಕ್ಕೂ ಆಗತ್ತೆ ರೀ ಅದು. ಆ ಥರದ ಕರ್ಚಿಕಾಯ್ದು ಸೂಸ್ಲ ಮದ್ದು ಐತ್ರಿ. ಅದು ಹೆಂಗೆ ಮಾಡಿದೆ ಅಂತಂದು ಬೇಕಂದ್ರೆ ನಮ್ಗೆ ಕೇಳ್ಕೊರಿ. ಅದಕ್ಕೆ ಏನು ಮಾಡಿನಪ್ಪ ಅಂದ್ರೆ ನಾನು ಪುಟಾಣಿ ಹಾಕಿದ್ರಿ ಮೊದಲು ಮಿಕ್ಸಿಗೆ ರೀ. ಆಮೇಲೆ ಕಡೆ ಪುಟಾಣಿ ಹಿಟ್ಟು ಸಣ್ಣಗಿಂದಲೇ ಬೆಲ್ಲ ಜಜ್ಕೊಂಡ್ರಿ. ಮತ್ತು ಪುಟಾಣಿ ಹಿಟ್ಟು ಬೆಲ್ಲ ಕೂಡಿಸಿ ಮಿಕ್ಸಿ ಮಾಡಿದೆ. ಮತ್ತು ಅದಕ್ಕೆ ಎಲೆಕಾಯಿ, ಶುಂಠಿ, ಕಸಗಸಿರಿ ಅದೆಲ್ಲ ಮಿಕ್ಸ್ ಮಾಡಿದಿರಿ ಅದ್ರೊಳಗೆ ರೀ. ಮಿಕ್ಸ್ ಮಾಡಿ ಕೊಬ್ಬರಿ ಸೂಸ್ಲ ಹಾಕಿದೆ ರೀ. ಕೊಬ್ಬರಿ ಸೂಸ್ಲ ಹಾಕಿ ಮಿಕ್ಸ್ ಮಾಡ್ದಂಥ ಸೂಸ್ಲ ರೀ ಅದು ಕರ್ಚಿಕಾಯಿ ಸೂಸ್ಲ. ಅದನ್ನು ನಾನು ಇವಾಗ ಮಾಡಾಕತ್ತೀನಿ ರೀ. ಅದಕ್ಕೆ ಏನು ಮಾಡಪ್ಪ ಅಂದ್ರೆ ಮೈದಾ ಹಿಟ್ಟು ಗಟ್ಟಿಗೆ ನಾದ್ಬಿಡೋಣ ರೀ. ಕರ್ಚಿಕಾಯಿಗೆ ಗಟ್ಟಿ ಬೇಕಾಗುತ್ತೆ ರೀ ಮೈದಾ ಹಿಟ್ಟು, ಹಾಗಾಗಿ ಸ್ವಲ್ಪ ಗಟ್ಟಿಗೆ ನಾದ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ಮದು ಕರ್ಚಿಕಾಯಿ ಹಿಟ್ಟು ಗಟ್ಟಿಗೆ ನಾದಿ ಇಟ್ಟಿರಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಇದನ್ನ. ಇವಾಗ ನೋಡ್ರಿಪ್ಪ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಹುಳಿ ಹುಳಿಯಾಗಿ ಇರಲಿ ಅಂತ ಹೇಳಂದು ಪುದೀನ, ಇದು ಪುದೀನ ಅಲ್ರಿ, ಪುಂಡಿ ಪಲ್ಯದ ಚಟ್ನಿ ಮಾಡ್ತೀನಿ ರೀ. ಸೂಪರಾಗಿರುತ್ತೆ ರೀ ಅದು ಅಂಕರ. ಆ ಚಟ್ನಿಯನ್ನು ಮಾಡ್ತೀನಿ. ಹೋಟ್ಲಿದ್ದರಿಗಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತೆ ರೀ ಅದು. ಆ ಥರದ್ದು ಪುಂಡಿ ಪಲ್ಯದ ಚಟ್ನಿ ಮಾಡ್ಕೊಂಬನ್ರಿ. ಇಲ್ಲಿ ಐತೆ ನೋಡ್ರಿ, ಪುಂಡಿ ಪಲ್ಯ ಐತ್ರಿ. ಇದನ್ನೇನು ಮಾಡಂದ್ರೆ ಸ್ವಲ್ಪ ಬೆಚ್ಚ ಮಾಡ್ಕೊಂಬಣ್ರಿ.
ಸ್ವಲ್ಪ ಹುರ್ಕೊಳ್ಳೋಣ ಇದನ್ನ. ಇಲ್ಲಿ ನೋಡ್ರಿ ಇವಾಗ ಪುಂಡಿ ಪಲ್ಯ ಹಂಗೆ ಹುರಿದ್ನಿ ಅಂತ ಅಂದ್ರೆ ಇಷ್ಟು ಹುರಿಬೇಕ್ರಿ ಇದು. ಅಂದ್ರೆ ಕೈ ಕೈ ಆಗಂಗಿಲ್ಲ ರೀ, ಹುಳಿ ಹುಳಿ ಆಕೈತ್ರಿ. ನಾವು ಹಂಗೆ ಮಾಡಿದ್ವಿ ಅಂತ ಹೇಳಿದ್ರೆ ಲಾಳಿನೂ ಆಗತ್ತೆ ರೀ, ಮತ್ತು ಕಗ್ಗ ಕೈ ಕೈ ಅಂತಾರಲ್ರಿಪ್ಪ, ಹಂಗೆ ಒಟ್ಟು ಇದು ಚಲೋ ಅನ್ಸಂಗಿಲ್ಲ ರೀ. ಸ್ವಲ್ಪ ಹಿಂಗೆ ಹುರಿದು ಮಾಡಿದ್ವಿ ಅಂತ ಹೇಳಿದ್ರೆ ಸೂಪರಾಗಿರ್ತೈತೆ ರೀ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ, ಸಾಕಿಷ್ಟು. ಇಲ್ಲಿ ನೋಡ್ರಿ ಇವಾಗ ಪುಂಡಿ ಪಲ್ಯದ ಇದು ಮಾಡಾಕ್ರಿ, ಚಟ್ನಿ ಮಾಡಾಕ. ಈಗ ಇದನ್ನೊಂದು ಜಾರೊಳಗೆ ಹಾಕೊಳ್ಳೋಣ ರೀ. ಹಾಕೊಂಡು ಈಗ ಏನು ಮಾಡೋಣಪ್ಪ ಅಂದ್ರೆ ಇದಕ್ಕೆ ನೋಡ್ರಿ ಇಲ್ಲಿ ಜೀರಿಗೆ, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕಡೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಣ ರೀ. ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿಬಿಟ್ರೆ ಮುಗೀತ್ರಿ, ಚಟ್ನಿ ರೆಡಿ ಆಗತ್ತೆ ರೀ. ಇಲ್ಲಿ ನೋಡ್ರಿ ಹುಳಿ ಹುಳಿ ಆಗಿ ಚಟ್ನಿ ರೆಡಿ ಆಗೈತ್ರಿ. ಎಷ್ಟು ಟೇಸ್ಟ್ ಆಗೈತಿಪ್ಪ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ ಇದು ಚಟ್ನಿ ರೀ. ಇವಾಗ ಒಂದು ಟೊಮೆಟೊ ಹಣ್ಣಿಂದ ರಸಮ್ ರೆಡಿ ಮಾಡ್ಕೊಂಡ್ರಿ, ಸಾಂಬಾರು ರೀ. ಈಗ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾಯ್ತಂದ್ರೆ ಸಾಸಿವೆ ಜೀರಿಗೆ ಹಾಕೊಂಬಿಡೋಣ. ಇಲ್ಲಿ ನೋಡಿರಿ ಸಾಸಿವೆ ಜೀರಿಗೆ ಕರಿಬೇವು ಹಾಕ್ಯಂಡ್ರಿ, ಸ್ವಲ್ಪ ಉಳ್ಳಾಗಡ್ಡಿ ರೀ, ಆಮೇಲೆ ಕಡೆ ಟೊಮೆಟೊ ಹಾಕೊಂಬಿಡಣ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದು ಮಾಡೋಣ ರೀ, ಮುಚ್ಚಿಬಿಡಣ ರೀ ಮಿಕ್ಸ್ ಮಾಡಿ. ಅಂದ್ರೆ ಜಲ್ದಿ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎಲ್ಲ ಬೆಂದ್ಬಿಡ್ತಾವೆ. ಅಲ್ಲಿ ನಾನು ರಸಮ್ ಮಾಡಾಕತ್ತೀನಿ, ಇಲ್ಲಿ ಅಮ್ಮ ನಮ್ಮ ಮಗಳು ಕುಡ್ಕೊಂಡು ಕರ್ಚಿಕಾಯಿ ಮಾಡಾಕತ್ತಾರ. ಅಮ್ಮ ಎಳ್ಳು ಬಿಸಿ ಮಾಡಿ ಹಾಕ್ಲಿ ಅದ್ರ ಒಂದಿಷ್ಟು ಸುಸಲ್ದೊಳಗೆ ರೀ.
ಹಾಂ ರೀ. ಎಳ್ಳು ಬಿಸಿ ಮಾಡಿ ಹಾಕ್ಬೇಕು ಬೇ.
ಹೊಟ್ಲಿದ್ದಾರ ತಿಂದ್ರೆ ನಡಿತೈತೆ ಅಮ್ಮ ಅದನ್ನ ರೀ.
ಭಾಳ ತಿನ್ಬಾರ್ದು ಬೇ, ಭಾಳ ತಿನ್ಬಾರ್ದು.
ಹೌದಿಲ್ಲ ರೀ, ಹೀಟ್ ಆಗತ್ತಮ್ಮ ಎಳ್ಳು.
ಎಳ್ಳು ಭಾಳ ತಿನ್ಬಾರ್ದು.
ಯಾಕಂದ್ರೆ ಇದು ರೆಸಿಪಿ ಮಾಡೋದ ಅವ್ರಿಗೋಸ್ಕರ ಮಾಡತ್ತೀನಿ ರೀ ನಾನು, ಹಾಗಾಗಿ ರೀ ಹೇಳಿದ್ರಿ.
ಹ್ಞೂ. ತಿನ್ಬಾರ್ದು ಬಾ.
ಹ್ಞೂ, ಸ್ವಲ್ಪ ನಮಗೆ ನಡೀತಲ್ಲ ರೀ, ಹಾಕ್ತೀನಿ ರೀ.
ಹ್ಞೂ. ಹ್ಞೂ.
ಹ್ಞೂ ರೀ. ಇಲ್ಲಿ ಈಗ ಒಂದಿಷ್ಟು ಎಳ್ಳು ಏನು ಮಾಡೋಣ ರೀ, ಬಿಸಿ ಮಾಡಿ ಹಾಕ್ಬಿಡಣ ರೀ. ಇಲ್ಲಿ ನೋಡಿರಿ ಇವಾಗ ಟೊಮೆಟೊ ಹಣ್ಣು ಚಲೋ ಮೆತ್ತಗಾಗ್ಬಿಟ್ಟು ಇವಾಗ ಏನು ಮಾಡೋಣ ಅಂದ್ರೆ ಒಣ ಖಾರ ಹಾಕೊಳ್ಳೋಣ ರೀ. ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಹಾಕೋಣ. ಉಪ್ಪು ಮೊದಲು ಹಾಕಿದ್ದೆ ನಾನು, ಉಪ್ಪು ಹಾಕಲಿಲ್ಲ, ಸಾಂಬಾರು ಪುಡಿ ಹಾಕಿದ್ದೆ ರೀ, ಅರ್ಶಿನ ಪುಡಿ ಹಾಕಿದ್ದೆ ರೀ. ಈಗ ಚಲೋ ಸ್ವಲ್ಪ ತಿರುಗಾಡಿಸಿ ನೀರು ಹಾಕಿಬಿಡಣ ರೀ. ಇಲ್ಲಿ ನೋಡ್ರಿ ಇದು ಸ್ಪೆಷಲ್ ಏನಪ್ಪ ಅಂತ ಅಂದ್ರೆ ಕರದ ಮೆಣ್ಸಿನ್ಕಾಯಿ ಅಂತೀವಿ ನಾವು, ಅಂದ್ರೆ ಜವಾರಿಕಾಯಿ ರೀ ಇವು. ಇವನ್ನ ನಾನು ಏನು ಮಾಡೀನಪ್ಪ ಅಂತಂದ್ರೆ ಹಿಂಗೆ ಇದನ್ನು ಸಿಳಿಟ್ಟಿನಿ ರೀ, ಈ ಥರ ಸಿಳೀನಿ ರೀ ಇವನ್ನ. ಇದಕ್ಕೆ ಜೀರಿಗೆ ಆಮೇಲೆ ಕಡೆ ಉಪ್ಪು ಮಿಕ್ಸ್ ಮಾಡ್ಕೊಂಡು ತುಂಬಿಡಣ ರೀ ಇದ್ರೊಳಗೆ ರೀ. ತುಂಬಿ ಸ್ವಲ್ಪ ಎಣ್ಣೆ ಒಳಗೆ ಕರಿಯನ್ರಿ, ಪೂರ ಎಣ್ಣೆ ಒಳಗಲ್ರಿ, ಸ್ವಲ್ಪ ಎಣ್ಣೆ ಒಳಗೆ ಬಿಸಿ ಮಾಡ್ಕೊಂಬಿಡಣ ರೀ ಇವನ್ನ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ. ಇಲ್ಲಿ ನೋಡ್ರಿಪ್ಪ ಘಮ ಘಮ ಅಂತ ಅಂದು ಸಾಂಬಾರು ರೆಡಿ ಆತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಈಗ ಗ್ಯಾಸ್ ಆಫ್ ಮಾಡೀನಿ ರೀ, ಕೆಳಗೆ ಇಳಿಸ್ಕೊಂಬಿಡಣ ರೀ. ಇಲ್ಲಿ ನೋಡ್ರಿ ಇವಾಗ ಮೆಣಸಿನ್ಕಾಯಿ ಹುರಿ ಹಾಕ್ತೀನಿ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡು ತೊಗೊಂಬಿಡಣ ರೀ. ಇವಾಗ ನೋಡ್ರಿ ಮೆಣಸಿನ್ಕಾಯಿ ಹುರಿದು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ ರೀ. ಇಲ್ಲಿ ನೋಡ್ರಿಪ್ಪ ಕರ್ಚಿಕಾಯಿ ರೆಡಿ ಆಗಕತ್ತವ್ರಿ. ಅಮ್ಮ ಇದನ್ನೆಲ್ಲ ನೋಡಕತ್ತಿನಲ್ಲ ನಂಗೆ ಯಾವಾಗ ಉಂಡಿನಿ ಯಾವಾಗಿಲ್ಲ ಅನ್ಸಾಕೈತಿ ಮಾಮ, ಬಾಯ ನೀರು ಬರತ್ತವ್ರಿ.
ಹಾಂ ರೀ. ಭಾಳ ಒಟ್ಟು ಮಾಡಿದ್ರೆ ಉಣ್ಣಾಕ ಮನ್ಸು ಆಗಂಗಿಲ್ಲ. ತುಸು ತುಸು ಮಾಡ್ರಂತಂದ್ರೆ ನೀವು ಭಾಳ ಮಾಡಿಬಿಡ್ತೀರಿ.
ಏ ಅದನ್ನ ಮಾಡ್ಬೇಕಮ್ಮ, ಏನು ಮಾಡ್ತಾರ
ಭಾಳ ಮಾಡಿದ ಕೂಡಲೇ ಅದು ಎಲ್ಲ ನೋಡಿ ನೋಡಿ ಉಣ್ಣಾಕ ಮನ್ಸಾಗಂಗಿಲ್ಲ. ಹ್ಞೂ.
ನೋಡ್ರಿ ನಾರಿಪ್ಪನ ಕರ್ಚಿಕಾಯಿ ರೆಡಿ ಆಗಕತ್ತವ್ರಿ. ಅಮ್ಮ ಇದನ್ನ ಹಾಕಿದ್ರಿ, ಎಲೆ ಹಾಕಿ.
ಹ್ಞೂ, ಎಲೆ ಹಾಕಿಕೊಟ್ಟೆ ನಾನು.
ಹ್ಞೂ ರೀ.
ಕರ್ಜಿಕಾಯಿ ಮಾಡಕತ್ತಿದ್ರು.
ಆತನಮ್ಮ ಸುಸ್ಲದ ದಾರಿಪ್ಪ?
ಇನ್ನೂ ಸ್ವಲ್ಪ ಐತಿ.
ಹೌದನ? ಹಾಂ, ಅದು ಎಷ್ಟು ಆಕೈತೆ ಅಷ್ಟು ತುಂಬಿಡು. ಉಳ್ಕಿದ್ದು ನಾ ಪೂರಿ ಮಾಡ್ದಂಗೆ ಮಾಡ್ತೀನಿ ಅಂತ.
ಹಾಂ.
ನಾವು ಎಣ್ಣೆ ಕಾಯಿ ಇಟ್ಬಿಡಣ್ರಿ.
ಎಣ್ಣೆ ಚಲೋ ಬಿಸಿ ಆಗಲ್ರಿ ಇದು. ಇಲ್ಲಿ ನೋಡ್ರಿಪ್ಪ, ಇವಾಗ ಕರ್ಚಿಕಾಯಿ ರೆಡಿ ಆಕತ್ರಿ. ನಮ್ದು ಬಾಳಿಗೆ ಸಣ್ಣ ಆಕೈತಿ, ನಾಲ್ಕು ಹಾಕಿದ್ವು ಅಂದ್ರೆ ಭಾಳ ಅದಾವೇನ್ರಿ ಅದ್ರಾಗ, ಅಡ್ಯಾಡ್ಸಕ್ಕಾಗ ಆಗವಲ್ತು ನನಗದು. ಇಲ್ಲಿ ನೋಡ್ರಿ, ಇವಾಗ ಕರ್ಚಿಕಾಯಿ ರೆಡಿ ಆಕತ್ರಿ ನಮ್ಮ. ನೋಡ್ರಿ ಇಲ್ಲಿ ಕರ್ಚಿಕಾಯಿ ಅದು. ಆಮೇಲೆ ಕಡೆ ಬಜ್ಜಿನೇ ರೆಡಿ ಮಾಡತ್ತೀನಿ ರೀ. ಬಜ್ಜಿ ಹಾಕತ್ತು. ಆಮೇಲೆ ಕಡೆ ಪೂರಿ ರೀ, ಅಂದ್ರೆ ಅದು ಎಲ್ಲಿ ಉಳಿದ್ವಲ್ರಿ ಅವ್ನು ಪೂರಿ ಮಾಡಿದೆ. ಇವಾಗ ನೋಡ್ರಿಪ್ಪ, ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಬಯಕೆಯ ಅಡುಗೆಗಳು ಹೆಂಗೆ ಮಾಡಿದ್ವಿ ಅಂತೇಳಿ ಅಂದು ನಾನು ಇವಾಗ ತೋರಿಸಿ. ನಾನು ಸ್ವಲ್ಪ ಅವು ಏನೇನು ಮಾಡಿವಿ ಅಂತಂದು ಇನ್ನೊಂದು ಸಲ ನೋಡ್ಕೊಂಬರನ್ರಿ.
ನಮ್ಮ ಮಮ್ಮಿ ನೋಡ್ರಿಪ್ಪ ಇಲ್ಲಿ, ನಾವು ಪೂರ ಹೋಟೆಲ ಇಲ್ಲಿ ಬಂದೈತೆ ಅಂತ ತಿಳ್ಕೊಂಡಿನಿ.
ಮೊಸರನ್ನ ಆರಿಪ್ಪ, ಮೊಸರನ್ನ, ಆಮೇಲೆ ಕಡೆ ಒಗ್ಗರಣೆ ಅನ್ನ, ಪುಳಿಯೋಗರೆ, ಕೊಬ್ಬರಿ ಚಟ್ನಿ, ಆಮೇಲೆ ಕಡೆ ಇದು ಅಗಸಿ ಚಟ್ನಿ, ಸಾಂಬಾರು, ಉಪ್ಪಿನಕಾಯಿ, ಇದು ಅಮ್ಮ ಅಲ್ಲಮ್ಮ ಪುಂಡಿ ಪಲ್ಯದ ಚಟ್ನಿ, ಆಮೇಲೆ ಕಡೆ ಇದು ಪಚ್ಚಡಿ ಹಸೆ ಕಾಳಿಂದು, ಇವು ಮೆಣಸಿನಕಾಯಿ, ಇದು ಕಡ್ಡಿಕಾಯಿ ಪಲ್ಯ, ಇದು ಬದ್ನಿಕಾಯಿ ಪಲ್ಯ, ಇದು ಬಜ್ಜಿ, ಇವು ಎಳ್ಳು ಹಚ್ಚಿದ್ದ ರೊಟ್ಟಿ, ಆಮೇಲೆ ಕಡೆ ಇವು ಪೂರಿ, ಇದು ಲಸ್ಸಿ, ಇದು ಬೂಂದಿ ಇದು ಮೋತಿಚೂರು ಲಡ್ಡು ಇದು, ಆಮೇಲೆ ಕಡೆ ಸಲಾಡ್ಗೆ ಇದು ಎಲ್ಲ ಥರದ ಸೊಪ್ಪು, ಅದು ಮೆಂತೆ, ಪಾಲಕ್, ಹಕ್ಕರ್ಕಿ, ಮೂಲಂಗಿ ಸೊಪ್ಪು, ಆಮೇಲೆ ಕಡೆ ಕರ್ದ ಚೊಂಗೆ, ಇದು ಸ್ವಲ್ಪ ಚಟ್ನಿ, ಮೊಸರು ಚಟ್ನಿ, ಇದು ಹೆಸರು ಕಾಳು ಪಲ್ಯ, ಇವು ಕರ್ಚಿಕಾಯಿ, ಅದು ಮೊಸರನ್ನ ಆಯ್ತಾ, ಅದೆಲ್ಲ ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಮೂಲಂಗಿ, ಆಮೇಲೆ ಕಡೆ ಸೌತೆಕಾಯಿ, ಗಜ್ರಿ.
ಹ್ಞೂ ಹಾಂ ಪುದೀನ ಚಟ್ನಿ, ಪುಂಡಿ ಪುಂಡಿ ರೊಟ್ಟಿ, ಹಕ್ಕರ್ಕಿ, ಚೊಂಗೆ. ಚಲೋ ಆತು ಬಿಡು.
ಮಸ್ತ್ ಆಗೈತಿಲ್ಲ ಇವತ್ತು ಬೈಕೆ ಊಟಗಳು.
ಈಗ ಎದಕ್ಕೆ ಮಾಡಿದ್ದಿ ಮಮ್ಮಿ ಸ್ಪೆಷಲ್? ಸ್ಪೆಷಲ್ ಎದಕ್ಕೆ ಈಗ?
ಸ್ಪೆಷಲ್ ಅದಮ್ಮ, ಎದಕ್ಕಪ್ಪ ಅಂತ ಹೇಳಿದ್ರೆ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ನಾನು ಹೊಟ್ಲಿದ್ದೀನಿ, ಪ್ರೆಗ್ನೆನ್ಸಿ ಇದ್ದೀನಿ ಆಂಟಿ, ನನಗೆ ಸಿಂಪಲ್ ಆಗಿರೋ ಮಾಡ್ಕೊಂಡು ನಿಮ್ಮ ಅಡುಗೆ ನೋಡಿದ್ರೆ ನನಗೆ ಬಾಯ ನೀರು ಬರತ್ತವು, ನನಗೆ ಇನ್ನೊಂದ್ಸಲ ಮಾಡಿ ತೋರಿಸ್ರಿ, ನನಗೆ ಉಂಡಷ್ಟನ ಖುಷಿ ಆಗತ್ತ ನನಗೆ ಅಂತ ಹೇಳಂದು ನಾನು ಮಾಡ್ಕೊಂಡು ಊಟ ಮಾಡ್ಬೋದು ಅಂತಂದು ಹೇಳಿದ್ರಮ್ಮ ಅವರು.
ಹ್ಞೂ ಹ್ಞೂ
ಅವ್ರಿಗೋಸ್ಕರ ಇದು ಇವತ್ತು ರೆಸಿಪಿ ಅಮ್ಮ ನನಗೆ. ಪಾಪ ನನಗೂ ತಾಯಿ ಇಲ್ಲ ಆಂಟಿ, ನೀವು ಒಂದು ತಾಯಿ ಅಂತ ಅನ್ಕೊಂತೀನಿ ಅಂತ ಹೇಳಿದ್ರು ಅವರು.
ಹ್ಞೂ
ನೋಡಮ್ಮ, ನೀವೆಲ್ಲಾರು ಇಲ್ಲೇ ಸಮೀಪ ಇದ್ರಿ ಅಂತ ಹೇಳಿದ್ರ ಬರ್ರಿ, ನಾನು ಮಾಡ್ಕೊಡ್ತೀನಿ, ನೀವು ಊಟ ಮಾಡಿ ಹೋಗಂತಂತ್ರಿ, ಯಾರು ಬೇಡ ಅಂತಾರಮ್ಮ, ನಾನು ನಿಮ್ಗೆ ಏನು ಊಟ ಮಾಡ್ತೀನಿ ಅಂತೀರಿ, ನಿಜವಾಗ್ಲೂ ನಾನು ಅದನ್ನ ನಿಮ್ಗೆ ಅಡುಗೆ ಮಾಡ್ಕೊಡ್ತೀನಿ, ನೀವು ಊಟ ಮಾಡಿ ಹೋಗೋದಂತ್ರಿ. ಇವತ್ತು ನೋಡ್ರಿ ನಿಮ್ಗೋಸ್ಕರ ಇಷ್ಟೆಲ್ಲ ಸ್ಪೆಷಲ್ ಮಾಡಿದೀನಿ. ನನಗೂ ಉಣ್ಣಾಕಂತೂ ಇಷ್ಟು ಮನಸ್ಸು ಆಕತೈತಿ, ನಮ್ಮದು ಬೈಕೆಗಳದೆಲ್ಲ ನೆನಪು ಆಕತ್ತವ ನಮಗೀಗ, ಅಷ್ಟು ನನಗೆ ನೆನಪು ತೊಗೊಂಬಂದು ಕೊಡ್ತು. ನಿಮಗೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದಿನ ನೆನಪುಗಳೆಲ್ಲ ನಮಗೂ ಬಂದು ಈಗ ಪರಾತ ತುಂಬ್ತವ ನಮ್ದು.
ದೊಡ್ಡ ಪರಾತ ಎಲ್ಲ ತುಂಬ್ತೀರಿ.
ಇನ್ನು ಸಾಂಬಾರು ಇಡ್ಬೇಕು, ಚಟ್ನಿ ಇಡ್ಬೇಕು, ತಾಟ್ ತೊಗೊಂಬರ್ಬೇಕಮ್ಮ ನಾವೊಂದು.
ಹ್ಞೂ ದೊಡ್ಡದು.
ಹಸಿ ಚಟ್ನಿ ಅದು, ಇದು ಕೊಬ್ಬರಿ ಚಟ್ನಿ, ಆಮೇಲೆ ಕಡೆ ಇದು ಲಸಿ ಜೋಡಿ ಪುರಿ, ಇದು ಲಸಿ ಜೋಡಿ ಪುರಿನ, ಆಮೇಲೆ ಕಡೆ ರೊಟ್ಟಿ, ಇದು ಎಳ್ಳು ಹಚ್ಚಿದ್ದ ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿ, ಆಮೇಲೆ ಕಡೆ ಉಪ್ಪಿನಕಾಯಿ.
ಹ್ಞೂ
ಅಮ್ಮ ಉಪ್ಪಿನಕಾಯಿ ನೆನಪು ಮಾಡಿ ಇಡ್ಬೇಕು ನಾವು ಉಪ್ಪಿನಕಾಯಿನ.
ಹೊಸಲ ಇಟ್ಟಿದ್ದೇನೆ ಇದನ್ನ.
ಹಾಂ, ಇದು ಉಪ್ಪಿನಕಾಯಿ.
ಆಮೇಲೆ ಕಡೆ ಚಟ್ನಿ ಅದೆಲ್ಲ ಇಟ್ಟಿನಿ. ಸಾಂಬಾರು ಅಂತ ಹಾಕಿಲ್ಲ. ಇದು ಸಾಂಬಾರಮ್ಮ ಇದು. ನೋಡ ಹೆಂಗಾತಮ್ಮ ತಾಲಿ ನಮ್ದು.
ಮಸ್ತ್ ಆತ.
ಬಯಕೆಯ ತಾಲಿ ಮಸ್ತ್ ಆತ. ಉಣ್ಬೇಕಂತ ಅನ್ಸಾಯ್ತಾರಿಪ್ಪ. ಟೇಸ್ಟ್ ಆಗಿರ್ತೈತಲ್ಲ.
ಟೇಸ್ಟ್ ಇರ್ತೈತಿ.
ನಮ್ಮ ಆಸಿಫ್ ಅಂತ ಕುಂತ ಬಿಟ್ಟಾನ್ರಿ, ನನ್ನ ಪರಾತನ ಕೊಟ್ಟು ಬಿಡ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ಇಂಥವೆಲ್ಲ ಅಡಿಗೆ ನೋಡಿದ್ರೆ ಹೊಟ್ಲಿದ್ದವ್ರಿಗೆ ಅಷ್ಟ ಅಂತಲ್ರಿ, ಎಲ್ಲರಿಗೂ ಬಾಯ ನೀರು ಜೂಜು ಬಂದ ಬರ್ತಾವ್ರಿ, ಇಲ್ಲ ಅಂತ ನಾ ಹೇಳಂಗಿಲ್ರಿ. ಇದನ್ನ ಹೋಗಿ ಈಗ ಅಮ್ಮ ಕೊಡನ್ರಿ ಮೊದಲು. ಅಮ್ಮ, ಇದು ಬೈಕೆ ಅಂದ್ರ ಒಂದ್ ಹೆಣ್ಮಗಳು ಹೊಟ್ಲಿದ್ದಾಗ ಕಮೆಂಟ್ ಮಾಡಿದ್ರು ನನ್ನ ಪಾಪ ಒಬ್ರು, ಅವ್ರಿಗೋಸ್ಕರ ಈ ರೆಸಿಪಿ ಮಾ.
ಏನು ಬಿ ಇದಿಲ್ಲ ಓಬಿ. ಹ್ಞೂ ಹ್ಞೂ ಹ್ಞೂ
ಏನೆಲ್ಲ ಊಟ ಮಾಡ್ಬೋದು ನಮ್ಮ ಉತ್ತರ ಕರ್ನಾಟಕದಕ್ಕೆ ಸ್ಪೆಷಲ್ ರೀ ಇದು.
ಹ್ಞೂ
ಇವೆಲ್ಲ ಬದ್ನಿಕಾಯಿ, ಹೆಸರು ಕಾಳು ಪಲ್ಯ, ಅದು ಪಚಡಿ ಗಿಚಡಿ ಎಲ್ಲ ನಮ್ದು ಉತ್ತರ ಕರ್ನಾಟಕ ಸ್ಟೈಲ್ ಒಳಗ ತೋರಿಸ್ರಿ ಅಂತ ಹೇಳಿದ್ರಮ್ಮ ಅವರು.
ಹ್ಞೂ ಹ್ಞೂ
ಹಂಗಾಗಿ ನಾನು ತೋರಿಸಿದ್ರೆ ಏನಾರ ಕಡಿಮೆ ಆಗೈತೆ ಅಮ್ಮ? ಮತ್ತ ಏನೆಲ್ಲ ಕರೆಕ್ಟ್ ಐತ್ರಿ?
ಇವ ಏನಿಲ್ಲ ಇವ.
<laughs> ಹ್ಞೂ ರೀ.
ಇದೇನೋ ಮೊಸರನ್ನ, ಇದು ಚಿತ್ರಾನ್ನ, ಪುಳಿ ಒಗ್ಗರೆ, ಇದು ಕಡ್ಲೆಕಾಳು ಪಲ್ಯವು, ಬದ್ನೆಕಾಯಿ ಪಲ್ಯವು, ಹೆಸರು ಕಾಳು ಪಲ್ಯ ಇದು.
ಅದು ಪುಳಿಯೋಗರೆ ರೀ. ಇದು ಕಡ್ಲಿ ಪಲ್ಯ ರೀ. ಇದು ಬದ್ನಿಕಾಯಿ ಪಲ್ಯ, ಇದು ಹೆಸರು ಕಾಳು ಪಲ್ಯ ರೀ. ಇದು ಉಪ್ಪಿನಕಾಯಿ ರೀ. ಇದು ಕೊಬ್ಬರಿ ಚಟ್ನಿ ರೀ, ಅಗಸಿ ಚಟ್ನಿ ರೀ.
ಹಾಂ,
ಇದು ಲಸ್ಸಿ ರೀ, ಲಸ್ಸಿ ಜೋಡಿ ಪೂರಿ ರೀ.
ಲಸ್ಸಿ ಪುರಿ ಇದು.
ಎಲ್ಲ ಹೇಳ್ಬೇಡ್ರಿ ಅವ್ವ, ಹೊಟ್ಟೆ ತುಂಬಾತೈತಿಲ್ಲ ನಂದು ಹಗರ್ಕ.
ಇದು ಮೆಣಸಿನ್ಕಾಯಿ ಕರ್ದ ಮೆಣಸಿನ್ಕಾಯಿ ರೀ.
ಕರ್ದ ಮೆಣಸಿನ್ಕಾಯಿ ಇವು. ಹ್ಞೂ,
ಇದು ಇದು ರೀ ಪುಂಡಿ ಪಲ್ಯ ಚಟ್ನಿ ರೀ ಅದು.
ಪುಂಡಿ ಪಲ್ಯ ಚಟ್ನಿ ಇದು.
ಇದು ಬಜ್ಜಿ ರೀ, ಬಜ್ಜಿ ಅಲ್ರಿ, ಪಚಡಿ ರೀ ಅದು, ಹಸೆ ಕಾಳಿನ ಪಚಡಿ
ಇದು ಹುಳಿಕಾಳು ಪಲ್ಯ ಏನು? ಹ್ಞೂ, ಹಸೆ ಕಾಳಿನ ಪಚಡಿ ಇದು. ಬಜ್ಜಿ ಇದು, ಕರ್ಚಿಕಾಯಿ, ಸಾಂಬಾರು
ಕರ್ಚಿಕಾಯಿ ಇದು ಸಾಂಬಾರ್ ರೀ.
ಆ ಮೋತಿಚೂರ್ ಲಾಡು
ಎಲ್ಲ ಸಲಾಡ್ ರೀ ಇದು.
ಇದು, ಮೋತಿಚೂರ್
ನೋಡ್ರಿ ಎಂಥದೈತಿ,
ಮೋತಿಚೂರ್ ಲಾಡು.
ಲಾಡು ಲಾಡು,
ಹ್ಞೂ ರೀ.
ದೊಡ್ಡದೈತಿ.
ಹಾಂ ಹಾಂ, ಲಾಡು ರೀ ಅದು.
ಕರ್ಚಿಕಾಯಿನೂ ಅದಾವು.
ಹ್ಞೂ ರೀ, ರೊಟ್ಟಿ.
ಎಳ್ಳು ಹಚ್ಚಿದ ರೊಟ್ಟಿ ಆತು ಬಿಡವ.
ಹ್ಞೂ ರೀ.
ಇದು ನೋಡೇ ಹೊಟ್ಟೆ ತುಂಬ್ತೀಗ ನನಗೆ. ಈಗ ಉಂಡ್ರೆ ಎಷ್ಟು ಹೊಟ್ಟೆ ತುಂಬೋದು? ಇದೆಲ್ಲ ನೋಡಿ ಹಕ್ಕರ್ಕಿ ಪಲ್ಯವು,
ಹಕ್ಕರಿಕೆ ಎಲ್ಲ ಹಸಿ ತಿನ್ಬೇಕಲ್ರಿ ಹೊಟ್ಲಿದ್ದವರು.
ಹಸೆದು, ಹಾಂ, ಮೆಂತ್ಯವು, ಹಕ್ಕರ್ಕಿ, ಉಳ್ಳಾಗಡ್ಡಿ, ಸೌತೆಕಾಯಿ ಮತ್ತು ಕ್ಯಾರೆಟ್
ಹ್ಞೂ ರೀ. ಹ್ಞೂ ರೀ, ಎಲ್ಲ.
ಕ್ಯಾರೆಟ್.
ಎಲ್ಲ ನೋಡಿ ಇದನ್ನ ಹೊಟ್ಟೆ ತುಂಬ್ದಂಗೆ ಆತ್ವ.
ಹೌದ್ರಿ.
ಉಣ್ಣೋದು ಹೆಂಗೀಗ ಹೇಳು ಯವ್ವ.
ನೋಡಮ್ಮ, ನಿಮ್ಗೆ ಎಲ್ಲಿದ್ದ ಸುರಚ್ ಅಂತ ಹೇಳಿ ಸುರಚ್ ಬರ್ರಿ.
ಎಲ್ಲಿದ್ದ ಶುರು ಹಚ್ಚಲಿ? ಬಜ್ಜಿ ಕಡೆಯಿಂದನ ಶುರು ಹಚ್ತಾನೆ ನಾನು ಮೊದಲು. ಬಜ್ಜಿನ
ಶ್ರೇಷ್ಠವಾದ ಅಮ್ಮಾಗ್ರಿ.
ಶ್ರೇಷ್ಠ ಅದು, ಬಜ್ಜಿನ ಶುರು ಹಚ್ಕೊಂತಾನೆ.
ಎಲ್ಲ ಕಾಳ್ರಿ, ಎಲ್ಲಾ ತರದ ಮನಿಯೊಳಗ ಕಾಳು ಇದ್ದದ್ದು ನೆನೆ ಇಟ್ಟು ಮಾಡ್ಬೇಕ್ರಿ ಬಜ್ಜಿ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗ್ತಾವ್ರಿ. ನಮ್ಮ ಮನಿಯೊಳಗ ಉದ್ದಿನ ಬೇಳೆ, ಕಡ್ಲಿ ಬೇಳೆ ಎರಡೇ ಇದ್ದು ಹಾಕಿದ್.
ಹ್ಞೂ, ಮಸ್ತ್ ಅದಾವ.
ಅಲಸಂದಿ ಕಾಳು ಇದ್ದಮ್ಮ, ಅಲಸಂದಿ ಕಾಳು ಜಾಸ್ತಿ ನೀರು ಹಿಡಿತಾವ ಅಂತ ಹಾಕ್ಲಿಲ್ಲ.
ಫಸ್ಟ್ ನೀರ್ ಇಳ್ರಿ ದಾದಿ ಮುಂದೆ.
ಹ್ಞೂ, ಭಾರಿ ಚಲೋ ಆಗೈತೆ ಬಿಡು ಇದು.
ಹೌದು, ನೀರು ತುಂಬ್ಕೊಂಬೋಗ ಆಸಿಫ್ ಒಂದ್ ಚರಿ. ಮಸ್ತ್ ಆಗೈತಲ್ರಿ.
ಹ್ಞೂ, ಇದು ಲಸ್ಸಿ ಏನಿದು?
ಹಾಂ, ಅದು ಲಸ್ಸಿ ರೀ ಕೆಳಗಿಂದು, ಅದ್ರ ಜೋಡಿ ಪೂರಿ ರೀ.
ಹ್ಞೂ, ಪುರಿ ತಿನ್ನಾಕ ಆತು ಬಿಡು, ಮಸ್ತ್ ಆಗೈತಿ.
ಹ್ಞೂ ರೀ.
ಕರ್ದ ಮೆಣಸಿನ್ಕಾಯಿ ಬಜ್ಜಿ, ರೊಟ್ಟಿ, ಬದ್ನಿಕಾಯಿ ಎಣ್ಗಾಯಿ ಮಸ್ತ್ ಆಗೈತಿ ಬಿಡು.
ಹಾಂ ರೀ. ಹ್ಞೂ ರೀ, ಮಸ್ತ್. ಮತ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾಡ್ದಂಥ ಬಯಕೆಯ ಅಡಿಗೆಗಳು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀರಿ.
ಅಲ್ಲಿ ಐತಿ ನಾನು ಖಾಲಿ.
ನಾ ಹಿಂಗಂದ್ರ ನಮ್ಮ ಬಾಬಾ ಏನಂತಾರ್ರಿ, ನಮ್ಮ ದೊಡ್ಡ ಭಯ ರೀ, ಏನ್ ಮಾ ನೀನು ಹೊಟ್ಟೆ ಉರಿತೈತಿ ಅನ್ಬೇಕ ನಾವು ಅಂತಾರೆ. ಯಾಕ್ರಿ ಅಂತ ನಾ ಕೇಳ್ತೀನಿ, ನೀವು ಮಾಡ್ಕೊಂತೀರಿ, ನೀವು ತಿಂತೀರಿ, ಚಲೋ ಆಗೈತಿ ಅಂತೀರಿ, ಹೆಂಗಾಗೈತಿ ಅಂತ ಹೇಳ್ರಿ ಅಂತಂದ್ರ ಹೊಟ್ಟೆ ಉರಿತಿರ್ತೈತವ ನೀ ಅಡಿಗೆ ಮಾಡಿದ್ ನೋಡಿ ನಮಗ ಅಂತಾರೆ ನಮ್ಮ ಬಾಬಾ ರೀ.
ಹಾಂ
ಹಂಗೇನ್ ಮಾಡ್ಕೊಕ್ ಹೋಗ್ಬೇಡ್ರಿ, ನೀವು ಮಾಡ್ಕೋರಿ ಮನಿಯೊಳಗ ಊಟ ಮಾಡ್ರಿ. ಯಾಕಂದ್ರ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರ್ತೈತಿ.
ನಾನು ಮಾಡೋಂಥ ಅಡುಗೆ ರೀತಿ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ, ಯಾಕಂದ್ರೆ ಪಾಪ ನೀವು ಉಂಡ್ರಂಗಿಲ್ಲ, ನಿಮ್ಗೆ ಗೊತ್ತಿರಂಗಿಲ್ಲ. ಅಡುಗೆ ಮಾಡಿದಂಥ ರೀತಿ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಂದು ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.